ತಂಡದಲ್ಲಿಯೂ ಕೂಡ ಅವರು ಕೂಡ ಭಾಗಿಯಾಗಿದ್ದರು. ಸೊ ಜಿತೇಶ್ ಶರ್ಮಾ ಅವರು ಇವತ್ತು ಮುಂಬೈಗೆ ರಾತ್ರಿ 8:30 ಗಂಟೆಗೆ ಬರ್ತಾರೆ, ನಾಳೆ ನಾಗ್ಪುರಿಗೆ ಹೋಗ್ತಾರೆ. ನಾಗ್ಪುರಿಂದ ನೇರವಾಗಿ ನಮ್ಮ ಈ ತುಳುನಾಡಿನ ಸಂಪ್ರದಾಯ ಆದಂಥ ಪಿಲಿನಲಿಕೆ ಕಾರ್ಯಕ್ರಮವನ್ನು ವೀಕ್ಷಿಸಲಿಕ್ಕೆ ಜಿತೇಶ್ ಶರ್ಮಾ ಅವರು ಕೂಡ ಬರ್ತಾ ಇದ್ದಾರೆ. ಸೊ ಅವರನ್ನೂ ಕೂಡ ವಿಶೇಷವಾಗಿ ಸ್ವಾಗತಿಸುತ್ತಾ, ಬಹುಶಃ ಬಹಳಷ್ಟು ಬಾಲಿವುಡ್ಡಿನ ಖ್ಯಾತ ಗಾಯಕರು, ಪಂಜಾಬಿ ಸಿಂಗರ್ಸ್ಗಳೆಲ್ಲ ಬರ್ಲಿಕ್ಕಿದ್ದಾರೆ. ಅವರು ಇನ್ನೂ ಕೂಡ ಕನ್ಫರ್ಮ್ ಮಾಡಲಿಲ್ಲ. ಸೊ ಹಂಗಾಗಿ ಅವರ ಹೆಸರನ್ನು ಉಲ್ಲೇಖ ಮಾಡಲಿಕ್ಕೆ ಹೋಗ್ತಾ ಇಲ್ಲ. ಆದ್ರೆ ವಿಶೇಷ ಏನಂದ್ರೆ, ಮುಂಚೆ ಪಿಲಿನಲಿಕೆ ಪ್ರತಿಷ್ಠಾನದ ಕಾರ್ಯಕ್ರಮಕ್ಕೆ ನಾವು ಆಹ್ವಾನ ಕೊಡಬೇಕಿತ್ತು ಚಲನಚಿತ್ರ ನಟರನ್ನು. ಆದ್ರೆ ಇವತ್ತು ಸಂದರ್ಭ ಹೇಗೆ ಬದಲಾಗಿದೆ ಅಂತ ಹೇಳಿದ್ರೆ, ಇವತ್ತು ಜನರು ನಾವು ಈ ಕಾರ್ಯಕ್ರಮಕ್ಕೆ ಬರ್ತೀವಿ, ನಮ್ಗೆ ಈ ಕಾರ್ಯಕ್ರಮವನ್ನು ವೀಕ್ಷಿಸಲಿಕ್ಕೆ ಒಂದು ಅವಕಾಶ ಮಾಡಿಕೊಡಿ, ನಮ್ಮ ಪಿಕ್ಚರಿನ ಪ್ರಮೋಷನ್ಗೆ ಒಂದು ಅವಕಾಶ ಮಾಡಿಕೊಡಿ, ನಮ್ಮ ಸಾಂಗಿನ ಲಾಂಚಿಗೆ ಒಂದು ಅವಕಾಶ ಮಾಡಿಕೊಡಿ ಎಂಬ ಒಂದು ಮನವಿಯನ್ನು ಕೇಳಿದಾಗ ಖಂಡಿತವಾಗಿಯೂ ಕೂಡ ನಾವು 10 ವರ್ಷ ಕೊಟ್ಟಂತ ಶ್ರಮದಾನ, ನಾವು 10 ವರ್ಷ ನಿಸ್ವಾರ್ಥವಾಗಿ ಮಾಡಿದಂತಹ ತಾಯಿಯ ಸೇವೆಗೆ ಇವತ್ತು ಫಲ ಸಿಕ್ಕಿದೆ ಎಂಬ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಹುಶಃ ಈ ವರ್ಷದ ತಾರೆಯರ್ಗಳ ಪರಿಚಯ ಮಾಡಿದೆ. ಈ ಕಾರ್ಯಕ್ರಮದ ಉದ್ಘಾಟನೆಗೆ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂತಹ ಡಿ.ಕೆ. ಶಿವಕುಮಾರ್ ರವರು ಅವರ ದಿವ್ಯ ಹಸ್ತದಿಂದ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಾವು ನೆರವೇರಲಿಕ್ಕಿದ್ದೇವೆ. ಅವರ ಜೊತೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅವರವರು, ನಮ್ಮ ರಾಜ್ಯಸಭಾ MP ಆದಂತಹ AICC general secretary ಆದಂತಹ ಜಮ್ಮು ಕಾಶ್ಮೀರಿನ ಇನ್ಚಾರ್ಜ್ ಆದಂತಹ ನಾಸೀರ್ ಹುಸೇನ್ ಸಾಹೇಬ್ರು, ಬ್ರಿಜೇಶ್ ಚೌಟ ಅವರು, ರಮನಾಥ್ ರೈ ಅವರು, ಮಂಜುನಾಥ್ ಭಂಡಾರಿ ಅವರು, ಐವನ್ ಡಿಸೋಜರ್ ಅವರು, ಭರತ್ ಶೆಟ್ಟಿ ಅವರು, ಬಹುಶಃ ಇವರ ಸಮ್ಮುಖದಲ್ಲಿ ಸಾಯಂಕಾಲದ ಹೊತ್ತಿಗೆ ಉದ್ಘಾಟನೆ ಕಾರ್ಯಕ್ರಮ ನಡೀಲಿಕ್ಕಿದೆ. ನಮ್ಮ ಈ ಕಾರ್ಯಕ್ರಮವನ್ನು ಅಧಿಕೃತವಾಗಿ ಉದ್ಘಾಟಿಸಲಿಕ್ಕೆ ಪರಮ ಪೂಜ್ಯ ನಯನಗರದ ಸ್ವಾಮೀಜಿಯವರು, ಮಾನಿಲದ ಸ್ವಾಮೀಜಿಯವರು, ಚಂದ್ರಶೇಖರ್ ಸ್ವಾಮೀಜಿ ಗುರುಜಿಯವರು, ಇವರ ದಿವ್ಯ ಹಸ್ತದಿಂದ ಈ ಕಾರ್ಯಕ್ರಮವನ್ನು ಅಧಿಕೃತವಾಗಿ ನಾವು ಉದ್ಘಾಟನೆ ಮಾಡಲಿಕ್ಕಿದ್ದೇವೆ. ಬಹುಶಃ 10ನೇ ವರ್ಷದ ಸಲುವಾಗಿ ನಾವು ಇಂಡಿಯನ್ ಪೋಸ್ಟ್ ಡಿಪಾರ್ಟ್ಮೆಂಟಿನ ಜೊತೆಗೆ ಜಂಟಿ ಆಶ್ರಯದಲ್ಲಿ ನಾವು ಭಾರತದ ಪೋಸ್ಟ್ ಕಾರ್ಡನ್ನು 10ನೇ ವರ್ಷದ ನೆನಪಿಗಾಗಿ, ಸವಿ ನೆನಪಿಗಾಗಿ ನಾವು ಪೋಸ್ಟ್ ಕಾರ್ಡನ್ನು ಕೂಡ ಬಿಡುಗಡೆ ಮಾಡಲಿಕ್ಕಿದ್ದೇವೆ. ಭಾರತ ಅಂಚೆ ಚೀಟಿ ಇಲಾಖೆಯ ಜೊತೆ ಸೇರಿ ನಾವು ಪೋಸ್ಟ್ ಕಾರ್ಡನ್ನು, ಪಿಲಿನಲಿಕೆಯ ಒಂದು ಪೋಸ್ಟ್ ಕಾರ್ಡನ್ನು ಕೂಡ ಬಿಡುಗಡೆ ಮಾಡಲಿಕ್ಕಿದ್ದೇವೆ. ವಿಶೇಷವಾದಂತಹ ಕಾರ್ಯಕ್ರಮಕ್ಕೆ ವಿಶೇಷವಾದಂಥ ಕೊಡುಗೆಯನ್ನು ಕೊಡಬೇಕು ಎಂಬುದು ನಮ್ಮ ಆಸೆ. ಈ 10ನೇ ವರ್ಷದ ಸಂಭ್ರಮಕ್ಕೆ ಪ್ರಥಮ ಬಹುಮಾನವನ್ನು 10 ಲಕ್ಷ ರೂಪಾಯಿ, ದ್ವಿತೀಯ ಬಹುಮಾನವನ್ನು 5 ಲಕ್ಷ ರೂಪಾಯಿ, ತೃತೀಯ ಬಹುಮಾನವನ್ನು 3 ಲಕ್ಷ ರೂಪಾಯಿ, ಒಟ್ಟು ಸೇರಿ ನಗದು ಬಹುಮಾನ 26 ಲಕ್ಷ ರೂಪಾಯಿ ನಗದು ಬಹುಮಾನವನ್ನು ಈ ವರ್ಷದ ಪಿಲಿನಲಿಕೆಯ 10ನೇ ದಶಮಾನೋತ್ಸವದ ಸಂಭ್ರಮಾಚರಣೆಗೆ ನಾವು ಘೋಷಿಸಿದ್ದೇವೆ. ಬಹುಶಃ ಇದು ತಾಯಿಯ ಸೇವೆ, ನಾವು ಮಾಡುವಂಥದ್ದು ತಾಯಿಯ ಸೇವೆ. ಬಹುಶಃ ನಾನು ಯಾವಾಗ ಸಲ ನನ್ನ ಸ್ನೇಹಿತರ ಹತ್ರ ನಾನು ಹೇಳ್ತೀನಿ, ಇದು ತಾಯಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ ಈ ಕೆಲಸ ಕಾರ್ಯ ಮಾಡಲಿಕ್ಕೆ. ಇದು ನಾನು ಮಾಡುವಂಥ ಕಾರ್ಯಕ್ರಮ ಅಲ್ಲ, ನಾನು ಒಬ್ಬ ಸೇವಕನಾಗಿ ತಾಯಿಯ ಚಾಕಿರಿ ಮಾಡುವವನಾಗಿ ಈ ಕಾರ್ಯಕ್ರಮವನ್ನು ಮಾಡ್ತಿದ್ದೇನೆ ಹೊರತು ಇದು ಮಿಥುನ್ ರೈ ಮಾಡುವಂಥ ಪಿಲಿನಲಿಕೆ ಅಲ್ಲ. ಇದು ಕಲಾಭಿಮಾನಿಗಳು ಈ ಸಾಂಪ್ರದಾಯಿಕ ಕಲೆಯನ್ನು ಉಳಿಸಲಿಕ್ಕೆ ಎಲ್ಲರೂ ಮಾಡುವಂತಹ ಈ ಪಿಲಿನಲಿಕೆ ಕಾರ್ಯಕ್ರಮ. ಇದರಲ್ಲಿ ನನ್ನ ಒಂದು ಸಣ್ಣ ಸೇವೆ ಮಾತ್ರ. ಬಹುಶಃ ಈ ವರ್ಷ ಕೂಡ ನಾವು 26 ಲಕ್ಷ ನಗದು ಬಹುಮಾನದ ಜೊತೆ ನಾವು ವಿಶೇಷವಾದಂತಹ ಸನ್ಮಾನವನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಸನ್ಮಾನಿತರಲ್ಲಿ ಒಬ್ಬರಾದಂತಹವರು ನಮ್ಮ ಜಿಲ್ಲೆಯವರಾದಂಥ ನಮ್ಮ ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರಾದಂಥ UT Khader ಅವರು ಸನ್ಮಾನಕ್ಕೆ ಭಾಗವಹಿಸಲಿಕ್ಕಿದ್ರು. ಆದರೆ ಕಾರಣಾಂತರದಿಂದ ಅವರು ವಿದೇಶ ಪ್ರಯಾಣದಲ್ಲಿದ್ದ ಕಾರಣ ಅವರು ಈ ಸಂದರ್ಭದಲ್ಲಿ ಭಾಗಿಯಾಗಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇನ್ನೊಬ್ಬರಾದಂತಹ ರಾಜೇಂದ್ರ ಕುಮಾರ್ ಅವರು, MN Rajendra Kumar ಅವರು, ಬಹುಶಃ ಸಹಕಾರಿ ಸಂಘದಲ್ಲಿ ಅವರದೇ ಆದಂತಹ ಒಂದು ಸ್ವಂತ ಅಸ್ತಿತ್ವವನ್ನು ಹಮ್ಮಿಕೊಂಡವರು. ಸಹಕಾರ ರಂಗದ ಭೀಷ್ಮರಾದಂಥ ರಾಜೇಂದ್ರ ಕುಮಾರ್ ಅವರಿಗೆ ಈ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ನಾವು ವಿಶೇಷವಾದಂಥ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಬಹುಶಃ ಈ ವರ್ಷದ ಕಾರ್ಯಕ್ರಮವು ಇನ್ನಷ್ಟು ನಮಗೆ ಹೆಮ್ಮೆ ತರುವಂತ ವಿಚಾರ ಏನಂತ ಹೇಳಿದ್ರೆ, ನಾನು ಪ್ರತಿ ವರ್ಷ ಪಿಲಿನಲಿಕೆಯ ಪತ್ರಿಕಾಗೋಷ್ಠಿ ಇರುವಂತಹ ಸಂದರ್ಭದಲ್ಲಿ ಯಾರು ಕೂಡ ಪಿಲಿನಲಿಕೆಯ ವಿಚಾರ ಮಾತನಾಡಿದ್ರೆ ನಾನು ಹೇಳ್ತೀನಿ, ಇದನ್ನು ವಿಶ್ವಕ್ಕೆ ಪರಿಚಯ ಮಾಡಬೇಕು, ವಿಶ್ವಾದ್ಯಂತ ನಮ್ಮ ಈ ತುಳುನಾಡಿನ ಸಾಂಪ್ರದಾಯ ಕಲೆಯನ್ನು ಗುರುತಿಸುವಂತ ಕೆಲಸ ಕಾರ್ಯ ಆಗಬೇಕು, ಈ ಕಲಾವಿದರಿಗೆ ಶಾಶ್ವತವಾದಂಥ ವೇದಿಕೆ ನಿರ್ಮಾಣ ಮಾಡಬೇಕು. ಬರೀ ದಸರಾ ಸಂದರ್ಭದಲ್ಲಿ ಮಾತ್ರ ಅಲ್ಲ, ಈ ಕಲಾವಿದರಿಗೆ ಶಾಶ್ವತವಾಗಿ ಇವರಿಗೆ ಒಂದು ಸಂಬೋಧನೆ ಸಿಗುವಂತ ಒಂದು ವ್ಯವಸ್ಥೆ ಆಗಬೇಕು. ಇವರನ್ನು ರಾಷ್ಟ್ರೀಯ ಮಟ್ಟದಲ್ಲಿ ಬಹಳಷ್ಟು ಜನರು ಬಹಳಷ್ಟು ಬೇರೆ ಬೇರೆ ಕಡೆಗಳಿಂದ ಇವರನ್ನು ಕರಿಬೇಕು, ನಮ್ಮ ಕಲೆಯನ್ನು ಪರಿಚಯ ಮಾಡಬೇಕೆಂಬ ನಮ್ಮ ಮೂಲ ಉದ್ದೇಶ. ಬಹುಶಃ ಹೋದ ವರ್ಷದ ವಿಜೇತರಾದಂಥ ಒಂದು ತಂಡ ಸೋಮೇಶ್ವರ್ ಫ್ರೆಂಡ್ಸ್ ಸರ್ಕಲ್ ಎಂಬ ತಂಡ ಈ ವರ್ಷದ ಇಂಡಿಯಾಸ್ ಗಾಟ್ ಟ್ಯಾಲೆಂಟಿನಲ್ಲಿ ಅವರ ಪ್ರದರ್ಶನ ಅವರಿಗೆ ಅವಕಾಶ ಸಿಕ್ಕಿದೆ ಎಂಬ ಮಾತನ್ನು ಹೇಳಲಿಕ್ಕೆ ಬಹುಶಃ ನನಗೆ ಬಹಳಷ್ಟು ಸಂತೋಷವಾಗ್ತದೆ. ಯಾಕೆಂದ್ರೆ ಸೋಮೇಶ್ವರ್ ಗ್ರಾಮದಿಂದ ಬಂದಂತ ಒಂದು ಸಣ್ಣ ತಂಡ, ಆ ತಂಡಕ್ಕೆ ನಾವು ನಮ್ಮ ವೇದಿಕೆಯಲ್ಲಿ ಅವಕಾಶ ಮಾಡಿಕೊಟ್ಟ ಕಾರಣ ಇವತ್ತು ಪಿಲಿನಲಿಕೆಯ ಮುಖಾಂತರ ಇಂಡಿಯಾಸ್ ಗಾಟ್ ಟ್ಯಾಲೆಂಟಿನಲ್ಲಿ ಅವರಿಗೆ ಅವಕಾಶ ಸಿಕ್ಕಿದ್ದು ಮಾತ್ರ ಅಲ್ಲ, ಅವರು ಟಾಪ್ ಅವರನ್ನು ಈ ವರ್ಷದ ಸಂಚಿಕೆಯಲ್ಲಿ ಅವರ ಪ್ರದರ್ಶನವನ್ನು ನೋಡಲಿಕ್ಕೆ ಇಡೀ ವಿಶ್ವ, ಇಡೀ ಭಾರತ ಕಾಯ್ತಿದೆ ಎಂಬ ಮಾತನ್ನು ಹೇಳಲಿಕ್ಕೆ ಬಯಸ್ತಿದ್ದೇನೆ. ಬಹುಶಃ ಇದು ಪಿಲಿನಲಿಕೆಯ ಸಾಧನೆ. ಈ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಪರಿಚಯ ಮಾಡುವುದು ಮಾತ್ರ ಅಲ್ಲ, ನಮ್ಮ ಕಲಾವಿದವರನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕರ್ಕೊಂಡು ಹೋಗುವಂತ ನಮ್ಮ ಏನು ಪ್ರಯತ್ನ ಆಗಿದೆ, ಇದು ನಮ್ಮ 10 ವರ್ಷದ ಸಾಧನೆ ಎಂಬ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಈ 10ನೇ ವರ್ಷ ಸಲುವಾಗಿ ನಾವು ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಸರ್ಕಾರಿ ಶಾಲೆಯನ್ನು 10ನೇ ವರ್ಷದ ಪ್ರಯುಕ್ತ ದತ್ತು ತೆಗೆಯುವಂತ ಕೆಲಸ ಕಾರ್ಯ ಕೂಡ ಪಿಲಿನಲಿಕೆ ಪ್ರತಿಷ್ಠಾನದ ವತಿಯಿಂದ ಮಾಡ್ತಿದ್ದೆ ಎಂಬ ಮಾತನ್ನು ಹೇಳಲಿಕ್ಕೆ ಬಯಸ್ತಿದ್ದೇನೆ. ಬಹುಶಃ ನನ್ನ ಬೇತ ದಾದಾಳ ಪಾತ್ರ ರೆತ್ತನಾಡ ಪತ್ರಿಕಾ ಮಾಧ್ಯಮದ ಮಿತ್ರರ ದಾದಾಳ ಪ್ರಶ್ನೆ ಕೇಳ ರೆತ್ತನಾಡ ಮುಕ್ತವಾದ ಕೇಳೋಲಿ. ಈ ಕಾರ್ಯಕ್ರಮ ನಿಖಲ್ನ ಕಾರ್ಯಕ್ರಮ, ಈ ಕಾರ್ಯಕ್ರಮ ಈತ್ 10 ವರ್ಷ ನಿಖುಲು ಪೋಷಣೆ ಮಾಡ್ತದೆ, ನಿಖುಲು ಈ ಕಾರ್ಯಕ್ರಮ ಬೆಂಬಲ ಕೊಡ್ದು ಇನಿ ಒಂದು ವಿಶ್ವಾದ್ಯಂತ ಪರಿಚಯ ಆಪುನಂಚಿನ ಕೆಲಸ ಕಾರ್ಯ ಆಗ್ತದೆ. ಅಂಚಾದ ಪುನಾಗ ಈ ವರ್ಷಗಳ ಬೊಡಿತಿನಾಥ್ ಯಾನ್ ನಿನ್ನೆ ನಾನು ಹೇಳ್ತಿದ್ದೆ, ನಮ್ಮ ಈ ಪಿಲಿನಲಿಕೆ ಯಾವ ಮಟ್ಟಿನಲ್ಲಿ ಪ್ರಸಿದ್ಧ ಆಗಿದೆ ಅಂತ ಹೇಳಿದ್ರೆ, ಮೈಸೂರಿನಲ್ಲಿ ಒಂದು ಖಾಸಗಿ ಹೋಟೆಲ್ ಅವರು ನಾವು ಪಿಲಿನಲಿಕೆ ಲೈವ್ ಸ್ಟ್ರೀಮಿಂಗ್ ಅನ್ನು ಮೈಸೂರಲ್ಲಿ ಮಾಡಿದರೆ ತಮ್ಮದೇ ಒಂದು ಆಕ್ಷೇಪ ಇಲ್ಲ ಅಂತ ನಮ್ಮ ಹತ್ರ ಅನುಮತಿಯನ್ನು ಕೇಳ್ತದೆ. ಇದು ನಮಗೆ ಸಮಾಧಾನ ತರುವಂತ ವಿಚಾರ. ಇವತ್ತು ಮೈಸೂರು ಆಗಲಿ, ಇವತ್ತು ದುಬೈ ಆಗಲಿ, ಬಹಳಷ್ಟು ದೇಶ ಹೊರದೇಶದಲ್ಲಿ ನಮ್ಮ ಈ ಪಿಲಿನಲಿಕೆಯ ಕಾರ್ಯಕ್ರಮಕ್ಕೇನೆ ಸೀಮಿತವಾಗಿ ಜನರು. ಬುಕ್ಕ ವಿಶೇಷ ಏನಂತ ಹೇಳಿದ್ರೆ, ಪ್ರತಿ ವಯಸ್ಸಿನ ಜನರು, ಪ್ರತಿ ಸಮುದಾಯದ ಜನರು ಬಂದು ಈ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹವನ್ನು ಕೊಡ್ತಿದ್ದಾರೆ. ಈ ಜಿಲ್ಲೆಗೆ ಬಹುಶಃ ನಮ್ಮೆಲ್ಲರಿಗೆ ಹೆಮ್ಮೆಯ ವಿಚಾರ, ಮೈಸೂರು ದಸರಕ್ಕೂ ಕೂಡ ಇಷ್ಟು ತಾರೆಯವರು ಬರಲಿಕ್ಕಿಲ್ಲ. ನಮ್ಮ ಪ್ರಯತ್ನ, ನಮ್ಮ ಶ್ರಮದಾನದಿಂದ ಇವತ್ತು ಇವನ್ ನಾವು ವೀರೇಂದ್ರ ಸಿಂಗ್ ಅಂತಾರಾಷ್ಟ್ರೀಯ ಒಲಿಂಪಿಯನ್ ಬಾಕ್ಸರ್ ಅವರನ್ನು ಕೂಡ ಆಹ್ವಾನ ಮಾಡಿದ್ದೇವೆ. ಅವ್ರದ್ದು ಇವತ್ತು ರಾತ್ರಿ ಕನ್ಫರ್ಮ್ ಆಗ್ತದೆ. ಸೊ ಒಟ್ಟಾರೆ 7-8 ವಿಶ್ವಖ್ಯಾತಿಯಾದ್ಯಂತ ಪ್ರತಿಭೆಗಳು ನಮ್ಮ ಈ ಪಿಲಿನಲಿಕೆ ಕಾರ್ಯಕ್ರಮಕ್ಕೆ ಬಂದು ಅದನ್ನು ಪ್ರೋತ್ಸಾಹ ಮಾಡುವಂತ ಒಂದು ಸಂದರ್ಭ ನಿರ್ಮಾಣ ಆಗಿದೆ. ತಮ್ಮೆಲ್ಲರ ಪ್ರೋತ್ಸಾಹ ಇರಲಿ, ತಮ್ಮೆಲ್ಲರ ಆಶೀರ್ವಾದ ಇರಲಿ. ಏನಾದರೂ ತಿದ್ದುಪಡಿ ಮಾಡಬೇಕಿದ್ರೆ ಖಂಡಿತವಾಗಿಯೂ ಕೂಡ ತಮ್ಮ ಸಲಹೆ ಸೂಚನೆಗಳನ್ನು ನಾವು ಸ್ವೀಕರಿಸಲಿಕ್ಕೆ ತಯಾರಿದ್ದೇವೆ ಎಂಬ ಮಾತನ್ನು ಹೇಳುತ್ತಾ, ಬಂದಂಥ ಎಲ್ಲ ನನ್ನ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ, ನನ್ನ ದೃಶ್ಯ ಮಾಧ್ಯಮದ ಮಿತ್ರರಿಗೆ, ಬಂದಂಥ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸುತ್ತಾ ನಮ್ಮ ಈ ಪತ್ರಿಕಾಗೋಷ್ಠಿಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಿದ್ದೇವೆ. ಏನಾದರೂ ಪ್ರಶ್ನೆ ಇದ್ದರೆ.